Hello friends, welcome back to our channel SIRISAMMU. ಈ ದಿನ ನವರಾತ್ರಿ ಹಬ್ಬದ 2ನೇ ದಿನ. ಈ ದಿನದ ವಿಶೇಷ, ನಾವು ಇಂದು ದೇವಿಯನ್ನು ಬ್ರಹ್ಮಚಾರಿಣಿಯ ರೂಪದಲ್ಲಿ ಪೂಜಿಸ್ತೇವೆ. ಬನ್ನಿ ಹಾಗಾದರೆ ಬ್ರಹ್ಮಚಾರಿಣಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸತೀದೇವಿಯು ತನ್ನ ತಂದೆ ದಕ್ಷನ ಯಜ್ಞದ ಅಗ್ನಿಗೆ ಹಾರಿ ಪ್ರಾಣತ್ಯಾಗ ಮಾಡಿದ ಬಳಿಕ ತನ್ನ ಮುಂದಿನ ಜನ್ಮದಲ್ಲಿ ಪರ್ವತರಾಜನ ಮಗಳಾಗಿ ಶೈಲಪುತ್ರಿಯಾಗಿ ಜನಿಸ್ತಾಳೆ ಎಂಬುದು ಈಗಾಗಲೇ ನಿಮಗೆ ಗೊತ್ತು. ಹೌದು, ಈ ಜನ್ಮದಲ್ಲಿ ಅವಳ ಹೆಸರು ಪಾರ್ವತಿ ದೇವಿ. ಈ ಜನ್ಮದಲ್ಲಿ ಪರ್ವತರಾಜನ ಮಗಳಾಗಿ ಜನಿಸಿದಂತಹ ಪಾರ್ವತಿ ದೇವಿಯು ಶಿವನನ್ನೇ ಪತಿಯನ್ನಾಗಿ ಪಡೆಯಬೇಕು ಎಂದು ಬಯಸಿ ಕಠಿಣ ತಪಸ್ಸೊಂದನ್ನು ಮಾಡ್ತಾಳೆ. ಹಾಗಾಗಿಯೇ ಪಾರ್ವತಿ ದೇವಿಗೆ ಬ್ರಹ್ಮಚಾರಿಣಿ ಎಂಬ ಹೆಸರು ಬರುತ್ತೆ. ಈ ಬ್ರಹ್ಮಚಾರಿಣಿ ದೇವಿಯನ್ನ ತಪಸ್ಸಿನ ಶಕ್ತಿಯ ಸಂಕೇತ ಎಂದು ಪರಿಗಣಿಸಲಾಗುತ್ತೆ. ಬ್ರಹ್ಮಚಾರಿಣಿ ರೂಪದಲ್ಲಿ ಇರುವ ದೇವಿಯು ಶಾಂತಚಿತ್ತಳಾಗಿ ತನ್ನ ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುವುದನ್ನು ಕಾಣಬಹುದು. ನವರಾತ್ರಿಯ ಈ 2ನೇ ದಿನ ದೇವಿಯನ್ನ ಈ ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜಿಸುವುದರಿಂದ ಮನಸ್ಸು ಶಾಂತವಾಗಿರುತ್ತೆ ಎಂಬುದು ನಂಬಿಕೆ. ಈ ದಿನವನ್ನ ದೇವಿಗೆ ಇಷ್ಟವಾದ ಹಸಿರು ಬಣ್ಣದ ಬಟ್ಟೆ ಧರಿಸಿ ಪೂಜಿಸೋದು ವಾಡಿಕೆ. ಇದು ಬ್ರಹ್ಮಚಾರಿಣಿ ದೇವಿಯ ಬಗೆಗಿನ ಸ್ವಲ್ಪ ಮಾಹಿತಿ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.